Nagabharana sir.
ಆತ್ಮೀಯ ಕನ್ನಡ ಮನಸ್ಸುಗಳೇ, chandanavana 2025 ಸುತ್ತ ಕಾರ್ಮೋಡಗಳ ಮಧ್ಯೆ ಅಲ್ಲಲ್ಲಿ ಮಳೆ ಬಂದರೆ ಹೇಗಿರ್ತದೆ ಹಾಗೆ ಇವತ್ತು ಸುಮಾರು 430 ಚಿತ್ರಗಳು ಬಂತು ಹೋದ ವರ್ಷ. ಕೇವಲ 430 ಚಿತ್ರಗಳು. ದಿನಕ್ಕೊಂದು ಚಿತ್ರ ಕೂಡ ನೋಡೋಕ್ಕೆ ಸಾಧ್ಯ ಇಲ್ಲ. ಕನ್ನಡದ ಅಂತಹ ಅದ್ಭುತವಾದ ಫಸಲು ನಿಜ. ಆದರೆ ಸರ್, ಸಕ್ಸಸ್ ರೇಟು ಕೇವಲ 0.75%. ಯಾಕೆ ಈ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಎಲ್ಲಿ ಸಾಂಸ್ಕೃತಿಕವಾದ ಶಿಸ್ತಿರಲ್ವೋ, ಎಲ್ಲಿ ಶೈಕ್ಷಣಿಕವಾದ ಶಿಸ್ತಿರಲ್ವೋ, ಎಲ್ಲಿ ಆರ್ಥಿಕವಾದ ಶಿಸ್ತಿರಲ್ವೋ, ಅಂತಹ ಅಶಿಸ್ತಿನ ವಾತಾವರಣಗಳಲ್ಲಿ ಅಲ್ಲಲ್ಲಿ ಅಷ್ಟೇ ಬೆಳಕುಗಳು ಮಿಂಚುಗಳು ಬರ್ತಾ ಇರ್ತವೆ. ಒಟ್ಟಾರೆಯಾಗಿ ನಿರಂತರವಾದಂತಹ ಬೆಳೆ ಸಿಗೋದಿಲ್ಲ. ಇವತ್ತು chandanavana ನಿಜವಾಗಿಯೂ ಕೂಡ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ, ಅದರ ಕೊನೆಯ ಪದವನ್ನು ನೀವು ಗಮನಿಸಿ, ಅಕಾಡೆಮಿ. ಅಕಾಡೆಮಿಯ ಮೂಲ ಆಶಯ ಶೈಕ್ಷಣಿಕವಾಗಿ ಬೆಳೆಸೋದು, ಸಿನಿಮಾವನ್ನು ಶಿಕ್ಷಣವಾಗಿ ಸ್ವೀಕರಿಸೋದು. ಇವತ್ತು ನೀವು ಎಲ್ಲೇ ಹೋಗಿ ನೀವು ಸಿನಿಮಾ ಅಥವಾ ಚಿತ್ರಿಕೆಗಳನ್ನು ಬಿಟ್ಟು ಬದುಕ್ತಾ ಇದ್ದೀರಾ? ಯಾರಾದರೂ ಒಬ್ಬರು ಹೇಳಿ, ಚಿಕ್ಕ ಮಗುವಿನಿಂದ ಹಿಡಿದು 83, 85 ದಾಟಿರೋ ವೃದ್ಧನಿಗೂ ಕೂಡ ಆ ಚಿತ್ರಿಕೆಗಳ ಜೊತೆಯಲ್ಲೇ ಮೊಬೈಲ್ನಲ್ಲೇ ಆಟ ಆಡ್ತಾ ಇದ್ದಾನೆ ಅವನು ಇವತ್ತು. ಇಂತಹ ವಿಜುವಲ್ ಲಿಟ್ರಸಿ ಇಡೀ ಪ್ರಪಂಚದಲ್ಲಿ ಇವತ್ತು ಆ ವಿಜುವಲ್ ಲಿಟ್ರಸಿ ತನ್ನದೇ ಆದಂತಹ ಗೌರವವನ್ನು, ಜವಾಬ್ದಾರಿಯನ್ನು ಹೊಂದಿದೆ. ಆ ಗೌರವ ಮತ್ತು ಜವಾಬ್ದಾರಿ ಕನ್ನಡ ಸಿನಿಮಾಗಳಿಗೆ ಬರಬೇಕಾದ್ರೆ chandanavana ಫಿಲ್ಮ್ ಕ್ರಿಟಿಕ್ನಂತಹ ಹಲವು ಹತ್ತು ಸಂಸ್ಥೆಗಳು ತಮ್ಮ ಕೆಲಸವನ್ನು ಜವಾಬ್ದಾರಿಯುತವಾಗಿ, ಪಾರದರ್ಶಕವಾಗಿ ಮಾಡಬೇಕು. ಅದನ್ನು ಇವರು ಮಾಡ್ತಾ ಇದ್ದಾರೆ. ಇವತ್ತು ದುಡ್ಡಿದ್ರೆ ಎಲ್ಲವೂ, ದುಡ್ಡೇ ಎಲ್ಲವನ್ನ ನಿರ್ಧರಿಸುತ್ತೆ? ಖಂಡಿತ ಇಲ್ಲ. ಯಾವ ಸಾಂಸ್ಕೃತಿಕ ಜಗತ್ತು ದುಡ್ಡಿನ ಮೇಲೆ ನಿಂತಿರೋದಿಲ್ಲ. ಬಹಳ ದುಡ್ಡಿದೆ ಅಂತ ದೊಡ್ಡ ಸಿನಿಮಾ ಆಗೋದಿಲ್ಲ. ದುಡ್ಡೇ ಇಲ್ಲದೆ ಕಷ್ಟಪಟ್ಟು ಆ ಹುಡುಗರು ಮಾಡಿದಂಥ ಸಿನಿಮಾಗಳಲ್ಲಿರುವ ಆತ್ಮವನ್ನು ನೀವು ಗಮನಿಸಿದಾಗ ಆ ಆತ್ಮ ಕನ್ನಡದ ಆತ್ಮವಾಗಿರ್ತದೆ. ಇದು ನಮಗೆ ಬೇಕಾಗಿರ್ತದೆ.
ಸಿನಿಮಾ ಒಬ್ಬರೇ ಮಾಡೋದು ಅಲ್ಲ, ಎಲ್ಲ ಸೇರಿ ಮಾಡೋದು. It is a federal art, ಸಾಂಘಿಕ ಕಲೆ, ಕಲೋದ್ಯಮ. ಹಾಗಾಗಿ ಆ ಉದ್ಯಮಕ್ಕೆ ಹೋಗುವ ಪ್ರತಿಯೊಬ್ಬನೂ ಕೂಡ ಶಿಕ್ಷಣದ ಜೊತೆಯಲ್ಲಿ ಹೋಗಬೇಕು, ಸಿದ್ಧತೆಯ ಜೊತೆಯಲ್ಲಿ ಹೋಗಬೇಕು. ನಮ್ಮಲ್ಲಿ ನಿರ್ಮಾಪಕರು ಬರ್ತಾರೆ, ಸಿನಿಮಾ ಆದಮೇಲೆ ಸಿನಿಮಾದವರನ್ನ ಮತ್ತು ಸಿನಿಮಾ ಜಗತ್ತನ್ನು ಬೈತಾ ಇರ್ತಾರೆ. ಕಾರಣ, ಅವ್ರು ಯಾಕೆ ಬಂದರು ಅಂತ ಅವ್ರಿಗೆ ಗೊತ್ತಿರೋಲ್ಲ. ಮೊದಲು ತಾವು ಯಾಕೆ ಬರ್ತೀವಿ ಅಂತ ಅವ್ರಿಗೆ ಗೊತ್ತಾಗಬೇಕು, ಯಾವ ಚಿತ್ರ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಾಗಬೇಕು, ಯಾಕೆ ಮಾಡ್ತೀವಿ ಅಂತ ಗೊತ್ತಾಗಬೇಕು, ಯಾಕೆ ಅಷ್ಟೊಂದು ಹಣ ಸುರಿತೀವಿ ಅಂತ ಅವ್ರಿಗೆ ಗೊತ್ತಾಗಬೇಕು. ಈ ಎಲ್ಲ ಗೊತ್ತುಗಳ ಮಧ್ಯೆ ಅವರು ಸಾಧಿಸಬೇಕು. ಎಲ್ಲವೂ ಇಲ್ಲಗಳೇ ಜಾಸ್ತಿ ನಮಗೆ. ಎಲ್ಲವನ್ನೂ ಎಲ್ಲರೂ ಕೊಡೋದಿಲ್ಲ. ಏನೂ ಇಲ್ಲ ಸರ್, ಆದರೂ ಮಾಡ್ತಾ ಇದ್ದೀವಿ ಅನ್ನೋದೇ ನಮ್ಮ ಹುಡುಗರು. ಪ್ರಯೋಗಾತ್ಮಕ ಸಿನಿಮಾ ಅಂತ ಹೇಳಿದ್ರು. ಇವತ್ತು ಶಿವಮ್ಮ ಆಗಲಿ, ಪಿಂಕಿ ಆಗಲಿ, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮದೇ ಆದಂಥ ಪ್ರತಿಯೊಂದು ಸಿನಿಮಾವೂ ಒಂದು ಪ್ರಯೋಗ, ಪ್ರತಿಯೊಂದು ಸಿನಿಮಾವೂ ಒಂದು ಪ್ರಯೋಗ. ಯಾರು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಮಾಡೋಲ್ಲ, ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಮಾಡೋದು. Cinema, it is not made, it happens. ಅಂತಹ ಹ್ಯಾಪನಿಂಗ್ಗಳನ್ನು ನಾವು ನಮ್ಮ ಈ 50 ವರ್ಷಗಳಲ್ಲಿ ನಾನು ನನ್ನ ಜರ್ನಿಯಲ್ಲಿ, ನನ್ನ ಪಯಣದಲ್ಲಿ ಕಂಡಿದ್ದೇನೆ. ಹಾಗಾಗಿ ಮುಂಬರುವ ನನ್ನೆಲ್ಲ ಮಿತ್ರರಿಗೆ ಎರಡೇ ಮಾತು, ಒಂದು ಸಿದ್ಧತೆ, ಇನ್ನೊಂದು ಶಿಕ್ಷಣ. ಇವೆರಡರ ಜೊತೆಯಲ್ಲಿ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲದಿದ್ರೆ ಬರಬೇಡಿ. ಅವುಗಳ ಜೊತೆಯಲ್ಲಿ ಬಂದು ಸಿನಿಮಾವನ್ನು ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಿ, ಇಡೀ ಭಾರತೀಯ ಅಲ್ಲ, ಈಗ ಇಡೀ ಪ್ರಪಂಚ ನಿಮ್ಮದು. ಹಾಗಾಗಿ ಆ ಪ್ರಪಂಚವನ್ನು ಗೆಲ್ಲಬೇಕಾದರೆ ಆ ಸಿದ್ಧತೆ ಮತ್ತು ಶಿಕ್ಷಣ ನಿಮ್ಮದಾಗಬೇಕು ಅನ್ನೋ ಮಾತನ್ನು ಅವರಿಗೆ ಹೇಳ್ತಾ, ಅದರ ಜೊತೆಯಲ್ಲಿ ಕನ್ನಡದ ಅಸ್ಮಿತೆಯನ್ನ ನಿರಂತರವಾಗಿ ನಾವು ಘೋಷಿಸ್ತಾ ಹೋಗೋಣ, ಪೋಷಿಸ್ತಾ ಹೋಗೋಣ ಅಂತ ಕೆಲಸ ನಿಮ್ಮಂತಹ ಯುವಕರಿಂದ ಆಗುತ್ತೆ ಅನ್ನೋ ಒಂದು ನಂಬಿಕೆಯೊಂದಿಗೆ chandanavana ಕ್ಕೆ ಹ್ಯಾಟ್ಸ್ ಆಫ್. ಒಳ್ಳೇದು. 6ನೇ ವರ್ಷಕ್ಕೆ 16ನೇ ವರ್ಷನೂ ಮಾಡಿ, ಆಗ್ಲೂ ಬರ್ತೇನೆ ಷೋಡಶಿ. ಒಟ್ಟಿನಲ್ಲಿ ಈ ರೀತಿಯ ಸಂಭ್ರಮಗಳ ಜೊತೆಯಲ್ಲಿ ಕನ್ನಡ ಬೆಳಿಬೇಕು, ಕನ್ನಡದ ಅಸ್ಮಿತೆ ಬೆಳಿಬೇಕು. ಅದನ್ನ ಇವತ್ತು ನಾನಿಲ್ಲಿ ಕಾಣ್ತಾ ಇದ್ದೇನೆ. ಅದಕ್ಕೆ ಕಾರಣಕರ್ತರಾದ ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನು ಹೇಳ್ತೇನೆ. ಜೊತೆಗೆ ಕೊನೆಯದಾಗಿ, ಇಡೀ ಭಾರತ ಇವತ್ತು ತನ್ನದೇ ಆದಂತಹ ಸ್ಥಿತ್ಯಂತರಗಳ ಸ್ಥಿತಿಯಲ್ಲಿದೆ. ನಿಜ, ಅಂತಹ ಸ್ಥಿತ್ಯಂತರದ ಸ್ಥಿತಿಯಲ್ಲಿದ್ದಾಗ ನಾವೆಲ್ಲರೂ ಒಟ್ಟಿಗೆ ಹೇಳಬೇಕಾಯಿದ್ದು ಜೈ ಜವಾನ್.
ನಮಸ್ಕಾರ.
Thank you so much sir. 60ನೇ ವರ್ಷಕ್ಕೂ ನೀವೇ ಬರಬೇಕು ಅನ್ನೋದು ನಮ್ಮ ಆಸೆ. Thank you so much Nagabharana sir.
ಪತ್ರಕರ್ತರೇ ಆಯ್ಕೆ ಮಾಡಿ ಒಳ್ಳೆಯ ಸಿನಿಮಾಗಳಿಗೆ ಪ್ರಶಸ್ತಿ ಕೊಡೋದು ನಿಜಕ್ಕೂ ಒಂದು ಚಾಲೆಂಜಿಂಗ್ ವಿಷಯ. ಅಂಡ್ ಭಾಳ ಖುಷಿ ಆಗ್ತಿರೋದೇನಂತಂದರೆ, ಇವತ್ತು ಅಣ್ಣವ್ರ ಹತ್ರ ಹೇಳ್ತಾ ಇದ್ದಾರೆ, ನಾಗಭರಣ ಸರ್ ಹತ್ರ, ಯಾಕೆಂದರೆ ಈ ಹಿಂದೆ ಪ್ರಯೋಗಾತ್ಮಕ ಸಿನಿಮಾಗಳನ್ನ ಹೆಸರುಗಳನ್ನ ನೋಡ್ತಾ ಇದ್ವಿ ಪೇಪರಲ್ಲಿ. ಒಂದು 10 ವರ್ಷಗಳ ಹಿಂದೆ ಪೇಪರಲ್ಲಿ ನಮ್ಮ ಮೇಯಲ್ಲಿ ನ್ಯಾಷನಲ್ ಅವಾರ್ಡ್ ಬರುತ್ತೆ ಅಂದರೆ ಆ ಪೇಪರಲ್ಲಿ ನೋಡ್ತಾ ಇರೋದೇ ಒಂದು ಖುಷಿ ಆಗೋದು. ಯಾಕಂದರೆ ಒಳ್ಳೆಯ ಎಕ್ಸ್ಪೆರಿಮೆಂಟಲ್ ಮೂವೀಸ್ಗೆ ಸೆಲೆಕ್ಟ್ ಮಾಡಿ ಅಂಥ ಒಂದು ಸಿನಿಮಾಗಳನ್ನ ಆಯ್ಕೆ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಓನ್ಲಿ ಏನು ಈ ಹೆಸರು ಆಗಿರುವಂಥದ್ದು ಇಲ್ಲ ಸಕ್ಸಸ್ ಆಗಿರುವಂಥದ್ದು ಬರೀ ಪ್ರಶಸ್ತಿಗೋಸ್ಕರ, ಕೆಲವೊಂದು ಆ ನೇಮ್ ಇರಲಿ ಅನ್ನೋದಕ್ಕೋಸ್ಕರ ಪ್ರಶಸ್ತಿ ಕೊಡುವಂಥ ದಿನಗಳು ಜಾಸ್ತಿ ಆಗ್ತಾ ಇದೆ. ಅಂಥ ದಿನಗಳಲ್ಲಿ ಒಂದು ಪ್ರಾಯೋಗಾತ್ಮಕ ಸಿನಿಮಾಗಳಿಗೆ ಗುರುತಿಸಿ ಇದನ್ನ ಮಾಡ್ತಿರೋದು ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನಾನು ಟೈಟಲ್ಸ್ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಈ ಸಿನಿಮಾಗಳಿಗೆಲ್ಲ ನಾವು ಉತ್ತೇಜನ ಕೊಟ್ಟರೆ ಇನ್ನಷ್ಟು ಹೊಸಬರು ಹಾಗೆ ಎಕ್ಸ್ಪೆರಿಮೆಂಟ್ ಮಾಡುವಂಥ ಸಾಕಷ್ಟು ಜನ ಉತ್ಸಾಹಿ ನಿರ್ದೇಶಕರುಗಳನ್ನ ನಮ್ಮ ಕನ್ನಡ ಚಿತ್ರರಂಗ ನೋಡ್ಬೋದು. ಯಾಕಂದ್ರೆ ಮಲಯಾಳಮಲ್ಲಿ ಇದೇ ರೀತಿ ಮಾಡ್ತಾ ಇದ್ರು. ಯಾಕಂದ್ರೆ ಪತ್ರಕರ್ತರ ಪ್ರಶಸ್ತಿ ಅಂತ ಇರೋದು ಒಂದು 5 ವರ್ಷಕ್ಕೊಂದ್ಸರಿ ಮಲಯಾಳಂನಲ್ಲಿ ಮಾಡ್ತಾ ಇದ್ರು. ಆದ್ರೆ ಇವರು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್, ಬಹಳ ಖುಷಿ ಆಗ್ತಾ ಇದೆ. And thank you very much ನಮಗೂ ಇಲ್ಲಿ ಅವಕಾಶ ಕೊಡೋದಕ್ಕೆ ಖುಷಿ ಆಯ್ತು.
Thank you sir, that's so sweet. Thank you so much.